ಹೆಗಡಳ್ಳಿ ಸರ್ವೆ ನಂಬರು ನೂರ ಒಂದು ಬಾರ್ ಒಂದು, ನೂರು ಬಾರು ನೂರು ಬಾರು ಒಂದು ಒಂದರಲ್ಲಿ ಏನು ಬಾಬು ನಾಗರಾಜು ಮತ್ತು ವೈ ವೈ ಎಂ ನಾರಾಯಣಸ್ವಾಮಿ ಅವರಿಗೆ ಕೋರ್ಟ್ ಆದೇಶ ಆಗಿದೆ. ಕೋರ್ಟ್ ಆದೇಶದ ಪ್ರಕಾರ ಅವರಿಗೆ ಪಾಣಿ ಬಂದಿದೆ, ಮ್ಯುಟೇಷನ್ ಬಂದಿದೆ. ಮಾನ್ಯ ನ್ಯಾಯ ಘನ ನ್ಯಾಯಾಲಯ ಏನು ಆದೇಶ ಮಾಡಿದೆ, ಆದೇಶದ ಪ್ರಕಾರ ಅವ್ರಿಗೇನು ಪಾಣಿ ಬಂದಿದೆ, ಅವರು ಇವತ್ತು ಈ ಜಮೀನಿಗೆ ವಾರಿಸ್ತಾರೆ. ನಾವೆಲ್ಲರೂ ಕಾನೂನಿನಲ್ಲಿ ನಾವ್ಯಾರೂ ಕೂಡ ಕಾನೂನಿಗೆ ದೊಡ್ಡವರಲ್ಲ, ನಾವು ಕಾನೂನನ್ನು ಗೌರವಿಸಬೇಕು. ಹಾಗಾಗಿ ಇವತ್ತಿನ ದಿನ ಭಾರತೀಯ ಶೂದ್ರ ಸೇನೆ ನಮಗೆ ಆಹ್ವಾನ ಬಂದಿದೆ. ಏನಂತ, ನಮಗೆ ಕೋರ್ಟ್ ಆದೇಶ ಇದೆ, ನಮಗೆ ಕರೆಂಟ್ ಪಾಣಿ ಇವತ್ತಿಗೆ ಇದು ಕರೆಂಟ್ ಪಾಣಿ ಇದೆ, ಮತ್ತು ನಮಗೆಲ್ಲ ಹಕ್ಕುದಾರಿಕೆನ ಕೋರ್ಟ್ ಕೊಟ್ಟಿದೆ. ಹಂಗಾಗಿ ನಮಗೆ ಇಲ್ಲಿ ಸ್ಥಳಕ್ಕೆ ಹೋದಾಗ ನಮಗೆ ತೊಂದರೆ ಕೊಡ್ತಾವ್ರೆ. ತೊಂದರೆ ಕೊಡ್ತಿರೋರು ಯಾರು? Lakshmamma and others. Lakshmamma and others ತುಂಬ ಇಲ್ಲಿ ದೌರ್ಜನ್ಯ ಮಾಡಿ, ದಬ್ಬಾಳಿಕೆ ಮಾಡಿ, ಇಲ್ಲಿ ಬಂದಾಗ ಇದು ನಾಲ್ಕನೇ ಸರಿ ಬಂದಿರೋದು ಇಲ್ಲಿಗೆ, ಈ ಸ್ಪಾಟ್ಗೆ ನಾಲ್ಕನೇ ಸರಿ ಬಂದಿದ್ದಾಗೂ ಕೂಡ ದೌರ್ಜನ್ಯ ಮಾಡಿದ್ದಾರೆ. ಹಾಗಾಗಿ ಸಂಬಂಧಪಟ್ಟಂಥ ಪೊಲೀಸ್ ಇಲಾಖೆ ಮತ್ತು ರೆವಿನ್ಯೂ ಇಲಾಖೆ ಇಲ್ಲಿ ಜವಾಬ್ದಾರಿನ ತಗೊಬೇಕು. ಮತ್ತೆ ಈ ದೌರ್ಜನ್ಯ ಹಂಗೆ ಮುಂದುವರೆದ್ರೆ ಭಾರತೀಯ ಶೂದ್ರ ಸೇನೆ ಉಗ್ರವಾದಂಥ ಹೋರಾಟ ಮಾಡ್ತದಂತ ಹೇಳ್ತಾ, ಏನು ಕೋರ್ಟ್ ಆದೇಶ ಏನಿದೆ ಅದನ್ನು ಭಾರತೀಯ ಶೂದ್ರ ಸೇನೆ ಆಗಿರ್ಬೋದು, ಮತ್ತು ಪಬ್ಲಿಕ್ ಆಗಿರ್ಬೋದು, ಮತ್ತು ಸಮಾಜ ಆಗಿರ್ಬೋದು, ಕೋರ್ಟ್ ಆದೇಶನ ನಾವು ಗೌರವಿಸ್ತೀವಿ, ಅದರಂತೆ ನಾವು ನಡೀತೀವಿ. ಈ ಇದಕ್ಕೆ ಈ ಸಮ ಈ ಈ ಒಂದು ಈ ಪ್ರಕರಣಕ್ಕೆ ಸಂಬಂಧಪಟ್ಟ ಇಲಾಖೆಯವರು ಮೌನ ವಹಿಸಬಾರ್ದು, ಕೂಡಲೇ ದೌರ್ಜನ್ಯ ಮಾಡೋವ್ರ ಮೇಲೆ ಕ್ರಮ ಕೈಗೊಳ್ಳಬೇಕು ಅಂತ ಹೇಳ್ತಾ, ನನ್ನ ಹೆಸರು ಸಿದ್ದರಾಜು ಅಂತೇಳಿ, ಭಾರತೀಯ ಶೂದ್ರ ಸೇನೆ ರಾಜ್ಯ ಪ್ರಧಾನ ಕಾರ್ಯದರ್ಶಿ, ದೊಡ್ಡಬಳ್ಳಾಪುರ.